समूह बड़ी संख्या में, जिसमें छात्र छात्राएं शामिल, राष्ट्रीय पर्व का हिस्सा बनते हुए। अगली झांकी नारी शक्ति का उत्सव कर्नाटक से। सुलागिट्टी नरसम्मा, एक दाई, तुलसी गौटा हलक्की, जिन्हें वृक्षों की मां कहा जाता है, और उनके साथ सालू मरदा थिम्मक्का को यहां दर्शाया गया है।
ಹಳ್ಳಿಯಿಂದ ಬಂದವರಿವರು, ಸಾವಿರ ಸಾವಿರ ಹೆರಿಗೆ ಮಾಡಿಸಿದ ಸೂಲಗಿತ್ತಿ ನರಸಮ್ಮ, ವನಸಿರಿ ಬೆಳೆಸಲು ಅನುದಿನ ಶ್ರಮಿಸಿದ ತುಳಸಿ ಗೌಡ ಹಾಲಕ್ಕಿ, ಮಕ್ಕಳಂತೆ ಮರಗಳನ್ನು ಬೆಳೆಸಿದ ಸಾಲು ಮರದ ತಿಮ್ಮಕ್ಕ, ಮಾತೃರೂಪಿಯರು ಮೂರು ಜನ ಕೀರ್ತಿ ತಂದರು ಕರ್ನಾಟಕಕ್ಕೆ.
ಅವರು ಹೆರಿಗೆ 15,000 ಹೆರಿಗೆಯನ್ನು ತಮ್ಮ ಮನೆಯೊಳಗನ, ಯಾರಿಗೆ ನೋವು ಐತಿ ಆ ಮನೆಯೊಳಗನ ಅವರು ತಮ್ಮ
ಪಾವಗಡ, ತುಮಕೂರು ಜಿಲ್ಲೆ ಪಾವಗಡದ.
ಪಾವಗಡದ ಹೆಣ್ಮಗಳು ತಾಯಿಯದು. ಅವರ ನಿಮಿತ್ತವಾಗಿ ನಾವು ಇವತ್ತು ಶತಮಾನೋತ್ಸವವನ್ನು ನಾವು ಆಚರಣೆ ಮಾಡ್ತೀವಿ.
ಪಾವಗಡ, ಪಾವಗಡ, ತುಮಕೂರು ಜಿಲ್ಲೆ ಪಾವಗಡ.
ಒಂದು ನೀವು ಇಷ್ಟೆಲ್ಲ ನಾವು ಮಾಧ್ಯಮದೊಳಗೆ ಎಲ್ಲ ನೋಡ್ತಾ ಇರ್ತೀವಿ. ದೃಷ್ಟಿಯಿಂದ ಒಂದು ಹೆಮ್ಮೆ ರೂಢಿ ಮಾಡಿಕೊಡ್ರಿ, ಆರೋಗ್ಯ ಸುಧಾರಣೆ. ಇವತ್ತಿನ ಸಂದರ್ಭದಾಗ ಆ ತಾಯಿ ಸೇವೆ ಮಾಡೋದ ಒಂದು ನಮ್ಮ ಪುಣ್ಯ. ಯಾಕಂದ್ರೆ ಸೇವಾ ಯಾರಿಗೂ ಸಿಗಲ್ಲ. ನಾವಂತೂ ಮಾಡಿಲ್ಲ, ಮಾಡಿದವರ ಮನಸ್ಸನ್ನು ಅಳವಡಿಸಿದವರು ಸಮರ್ಪಣೆ ಮಾಡೋದ್ರಿಂದ ನಮಗೂ ಒಂದು ಏನೋ ಒಂದು ಪುಣ್ಯ ಬರ್ತೈತೆ ಅನ್ನೋ ಭಾವನೆ ನಮ್ಮದು. ಅದಕ್ಕೆ ನಮ್ಮ ಗೃಹ ರಕ್ಷಕರ ಪರವಾಗಿ ಇವತ್ತಿನ ದಿವಸ ನಾವು ಆ ತಾಯಿಯ ಸ್ಮರಣೆಯನ್ನು ಮಾಡ್ತಾ ಆ ತಾಯಿಯ ಒಂದು ಶತಮಾನೋತ್ಸವವನ್ನು ನಾವೇನು ಆಚರಣೆ ಮಾಡ್ತೀವಿ, ನಾವೆಲ್ಲರ ಧನ್ಯರು ಅನ್ನೋ ವಂದನೆಯನ್ನು ಹೇಳಿ, ಅವರ ತಾಯಿಯ ಮಗನಾದ ಶ್ರೀರಾಮ್ ಸರ್ ಇವತ್ತು ನಮ್ಮ 27,000 ಜನಕ್ಕೆ ಗೃಹ ರಕ್ಷಕರಿಗೆ ತಮ್ಮ ಹೋರಾಟದ ಮುಖಾಂತರ ತಮಗೆಲ್ಲ ಒಂದು ದಾರಿದೀಪವಾಗಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ಜಿಲ್ಲೆಯನ್ನು ಅಡ್ಡಾಡಿ ನಮ್ಮ ಜಿಲ್ಲೆಯೊಳಗೆ ಅವ್ರಿಗೆ ಒಂದಿಷ್ಟು ಅವಕಾಶ ಸಿಗ್ತಾ ಇಲ್ಲ. ಯಾಕಂದ್ರೆ ನನ್ನ ಮನಸ್ಸು ಸರಿ ಇಲ್ಲ. ನಾನು ಎಷ್ಟೋ ಪ್ರಯತ್ನ ಮಾಡಿದೆ, ಎಲ್ಲ ಹಾನಗಲ್ ತಾಲೂಕು ಒಂದು ಜೊತೆಗೆ ಮತ್ತು ಎಲ್ಲ ತಾಲೂಕು ಸಂಪರ್ಕ ಮಾಡಿದರೆ ಯಾರೂ ನನಗೆ ಸ್ಪಂದಿಸ್ತಾ ಇಲ್ಲ. ಯಾಕಂದ್ರೆ ನಾನು ಕೂಡ ಅವ್ರ ಹೋರಾಟಕ್ಕೆ ಸೇರಿಕೊಂಡು ಅವ್ರ ಪರವಾಗಿ ಅವ್ರಿಗೆ ಶಕ್ತಿ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾನೆಲ್ಲ ಪ್ರಯತ್ನ ಮಾಡಿದೆ. ಜೊತೆಗೆ ಫೋನ್ ಮುಖಾಂತರ ಅವ್ರು ನಾನು ಕಾಂಟ್ಯಾಕ್ಟ್ ಮಾಡಿದರು, ಇವ್ರನ್ನೂ ಕಾಂಟ್ಯಾಕ್ಟ್ ಮಾಡಿದರು. ನಮ್ಮ ಹಾನಗಲ್ ತಾಲೂಕಿನೊಳಗೆ ನಾವೇನಾರ ಒಂದಿಷ್ಟು ಬಲವಾಗಿ ಅವರು ಸಪೋರ್ಟ್ವಾಗಿ ಮಾಡೋಣ ಮಾಡೋಣ ಅಂತಂದ್ರೆ ನಿಮಗೇನು ನೀವು ಮಾಡ್ರಿ ಅಂತಾರೆ. ಇಂಡೈರೆಕ್ಟಾಗಿ ನಿಮ್ಮ ಮನೆಯಲ್ಲಿ ಇರತಕ್ಕಂಥವ್ರನ್ನ ಕಳಿಸೋದು.
అమ్మా నీకు వందనం మాయమ్మ ఓ నరసమ్మ, పేదోళ్ళ తల్లివే మాయమ్మ మా నరసమ్మ, పసిబిడ్డల ప్రాణాలకు ప్రాణాలను పోసినావు. అమ్మా నీకు వందనం మాయమ్మ మా నరసమ్మ, నిన్ను ఏ తన్ని గన్నదో నాయమ్మ మా నరసమ్మ, రాళ్ళసీమ బిడ్డవే ఓయమ్మ మా.